ವಾಕ್ಯರಚನೆ. ವಾಕ್ಯರಚನೆಯಲ್ಲಿ ಮೂರು ಪ್ರಕಾರಗಳಿವೆ. ಒಂದು ಸಾಮಾನ್ಯ ವಾಕ್ಯ, ಎರಡು ಸಂಯೋಜಿತ ವಾಕ್ಯ, ಮೂರು ಮಿಶ್ರ ವಾಕ್ಯ. ಕರ್ತೃ, ಕರ್ಮ ಮತ್ತು ಕ್ರಿಯಾಪದಗಳಿಂದ ಕೂಡಿರುವ ಪದಸಮೂಹವೇ ವಾಕ್ಯ ಎಂದೆನಿಸುವುದು. ಒಂದು ಸಂಪೂರ್ಣ ಅರ್ಥ ನೀಡುವ ಪದಗಳ ವ್ಯವಸ್ಥಿತ ಜೋಡಣೆಯೇ ವಾಕ್ಯ. ಉದಾಹರಣೆ, ಭೀಮನು ದುಷ್ಟನಾದ ಬಕನನ್ನು ಕೊಂದನು. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಅಧ್ಯಾಹಾರಯುಕ್ತ ವಾಕ್ಯಗಳು. ಈಗ ಬಂದನು, ಈ ವಾಕ್ಯದಲ್ಲಿ ಕರ್ತೃಪದ ಇಲ್ಲ. ಅವನು ಈಗ ತಾನೇ ತಿಂದನು, ಇದರಲ್ಲಿ ಕರ್ಮಪದ ಇಲ್ಲ. ಹುಡುಗ ಬುದ್ಧಿವಂತ, ಇದರಲ್ಲಿ ಕ್ರಿಯಾಪದ ಇಲ್ಲ. ಇಂತಹ ವಾಕ್ಯಗಳನ್ನು ಅಧ್ಯಾಹಾರಯುಕ್ತ ವಾಕ್ಯಗಳು ಎಂದು ಕರೆಯಲಾಗಿದೆ. ವಾಕ್ಯದಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಇದರಲ್ಲಿ ಯಾವುದೇ ಒಂದು ಇಲ್ಲ ಆದರೆ ಅದನ್ನು ಅಧ್ಯಾಹಾರಯುಕ್ತ ವಾಕ್ಯಗಳು ಎಂದು ಕರೆಯುತ್ತೇವೆ. ವಾಕ್ಯ ಪ್ರಕಾರಗಳು: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಒಂದನೇದು ಸಾಮಾನ್ಯ ವಾಕ್ಯ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯವೆಂದು ಕರೆಯುತ್ತಾರೆ. ಪರೀಕ್ಷೆಯಲ್ಲಿ ಈ ಥರ ಡೆಫಿನಿಷನ್ ಕೊಟ್ಟು ಪ್ರಶ್ನೆಯನ್ನು ಕೇಳ್ತಾರೆ. ಕೆಲವೊಂದು ಸಮಯದಲ್ಲಿ ಉದಾಹರಣೆಯನ್ನು ಕೊಟ್ಟು ಇದು ಯಾವ ವಾಕ್ಯ ಎಂದು ಕೇಳುತ್ತಾರೆ. ಉದಾಹರಣೆ, ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು, ವಿದ್ಯಾರ್ಥಿಗಳು ಪಾಠಗಳನ್ನು ಓದುತ್ತಾರೆ. ಇನ್ನು ಎರಡನೇದು ಸಂಯೋಜಿತ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯವೆನ್ನಿಸುವುದು. ಉದಾಹರಣೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಆದ್ದರಿಂದ ವಿಶ್ವೇಶ್ವರ ಪಾಠಕ್ರವರು ಮಲೇರಿಯಾದಿಂದ ಬಳಲಬೇಕಾಯಿತು. ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಗಿತ್ತು ವರ್ಗಾಯಿಸಲಾಯಿತು. ಉದಾಹರಣೆಯನ್ನು ಗಮನಿಸಿ. ಇಲ್ಲಿ ಆದ್ದರಿಂದ, ಈ ಕಾರಣದಿಂದ ಇವು ಸಂಬಂಧಾರ್ಥಕ ಅವ್ಯಯಗಳು ಬಂದಿರುವುದರಿಂದ ಇದು ಸಂಯೋಜಿತ ವಾಕ್ಯ. ಎರಡು ವಾಕ್ಯಗಳನ್ನು ಜೋಡಿಸುತ್ತವೆ. ದುರ್ಯೋಧನನನ್ನು ಭೀಮನು ಹೀಯಾಳಿಸಿದನು, ಆದ್ದರಿಂದ ದುರ್ಯೋಧನನು ರೊಚ್ಚಿಗೆದ್ದನು. ಬಾಹುಬಲಿ ಬ ಬಹು ಬಲ ಬಲಶಾಲಿಯಾಗಿದ್ದನು, ಆದ್ದರಿಂದ ಯುದ್ಧದಲ್ಲಿ ಅವನು ಗೆಲ್ಲುವಂತಾಯಿತು. ಮೂರನೇದು ಮಿಶ್ರವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರವಾಕ್ಯ ಎನ್ನುತ್ತೇವೆ. ಈ ಮಿಶ್ರವಾಕ್ಯ ಬಹಳ ಮುಖ್ಯವಾದ ಪ್ರಶ್ನೆ. ಪರೀಕ್ಷೆಯಲ್ಲಿ ಬಹಳ ಸಲ ಬಹಳ ಸಲ ಇದನ್ನು ಕೇಳಿದ್ದಾರೆ. ಉದಾಹರಣೆ, ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಅವರು ಬಹುವಾಗಿ ಮರುಗಿದರು. ಮರುಗಿದರು ಅನ್ನೋದು ಪ್ರಧಾನ ವಾಕ್ಯ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆಯನ್ನು ಸ್ಥಾಪಿಸಿದ ಸ್ಥಾಪಿಸಲು ನಿರ್ಧರಿಸಿದರು, ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲ. ಇವು ಉಪವಾಕ್ಯಗಳು. ರೇಖಾ ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳಾದರೂ ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ತುಂಬ ನೊಂದುಕೊಂಡಳು. ನೊಂದುಕೊಂಡಳು ಅನ್ನೋದು ಪ್ರಧಾನ ವಾಕ್ಯ. ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳು, ಬಹುಮಾನ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ, ಇವು ಅಧೀನ ವಾಕ್ಯಗಳು.